ಆ ಮಗು ತೀರ್ತದೆ, ನಮ್ಮ ಸಣ್ಣ ಮಗುನೂ ತೀರ್ತದೆ, ಏನು ಮಾಡ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಯಾರೆಲ್ಲ ಮಲೆನಾಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಹಾಗೂ ಲೈಕನ್ನು ಕೊಟ್ಟು ಸಪೋರ್ಟನ್ನು ಮಾಡಿ. ನಾನಿವತ್ತು ನನ್ನ ಗಾರ್ಡನ್ನಲ್ಲಿರುವಂತಹ ಗುಲಾಬಿ ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ ಮಾಡ್ತಿದ್ದೀನಿ. ಮುಂಗಾರಂತೂ ಸ್ಟಾರ್ಟ್ ಆಗಿದೆ. ಆವಾಗೊಮ್ಮೆ ಇವಾಗೊಮ್ಮೆ ಮಳೆ ಬೀಳೋದ್ರಿಂದ ಈ ಟೈಮಲ್ಲಿ ನಾವು ನೆಲಕ್ಕಿಡು ಹಚ್ಚುವಂತಹ ಗಿಡಗಳನ್ನು ಹಚ್ಬೋದು. ನಾನು ಹೋದ ವರ್ಷ ಯಾರೆಲ್ಲ ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಉಂಟು. ಹೋದ ವರ್ಷ ನಾನು ಕೆಲವೊಂದು ಗಿಡಗಳನ್ನು ನರ್ಸರಿಯಿಂದ ತಂದಿದ್ದೆ. ಒಂದು 6 ಗಿಡಗಳನ್ನು ತಂದಿದ್ದೆ. 6 ಗಿಡ ನಂದು ಚೆನ್ನಾಗಾಗಿದೆ. ನಾನು ಗಿಡಗಳನ್ನು ನೆಲಕ್ಕೆ ಹಾಕಿಲ್ಲ, ನೇರವಾಗಿ ಯಾವ ಟೈಮಲ್ಲಿ ಎಷ್ಟು ಗೊಬ್ಬರ ಹಾಕಬೇಕು, ಹಾಗೆ ಯಾವ ಟೈಮಲ್ಲಿ ಇದನ್ನು ಚೀಲದಲ್ಲಿ ಹಾಕಬೇಕು ಅಂತಲೂ ಕೂಡ ನಾನು ಆ ವಿಡಿಯೋದಲ್ಲಿ ಹೇಳಿದೆ. ಅದೇ ರೀತಿ ಒಂದು ವರ್ಷದ ನಂತರ ಅದಕ್ಕೆ ಚಿಗುರೆಲ್ಲ ಬಂದ ಮೇಲೆ ಕೆಲವೊಂದು ಚಿಗುರನ್ನು ಕಟ್ ಮಾಡಿ ಕವರಲ್ಲಿ ಕೂಡ ಹಾಕಿದೆ. ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾನೇನು ಮಾಡ್ತಿದ್ದೀನಿ, ಹಳೆ ಗಿಡಗಳನ್ನೆಲ್ಲವನ್ನು ನೆಲಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಹೊಸ ಗಿಡ ನನ್ನ ಕಡೆ ಯಾವ ಕಲರ್ ಇಲ್ಲ ಆ ಗಿಡವನ್ನು ನೆಕ್ಸ್ಟ್ ಇನ್ನೊಂದು ದಿವಸ ಹೋಗಿ ನರ್ಸರಿಯಿಂದ ತೊಗೊಬರ್ತೀನಿ. ಆ ವಿಡಿಯೋನು ಕೂಡ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇವಾಗ ಒಂದು 10 ಗಿಡ ಇದ್ದಾವೆ, ಗುಲಾಬಿ ಗಿಡ. 10 ಗಿಡವನ್ನು ನಾನಿವತ್ತು ನೆಲಕ್ಕೆ ಹಾಕ್ತಿದ್ದೀನಿ. ನೆಲಕ್ಕೆ ಹಾಕೋಕ್ಕೂ ಮೊದಲು ನಾನೇನು ಮಾಡ್ತಿದ್ದೀನಿ ಅಂತಂದರೆ, ಕಟ್ಕರ್ ಒಂದೊಂದು ಇಂಚನ್ನು ಬಿಟ್ಟು ಗುಂಡಿಗಳನ್ನು ಒಂದು 5-6 ಗುಂಡಿಗಳನ್ನು ಇಲ್ಲಿ ತೆಕ್ಕೊಂಡಿದ್ದೀನಿ. 5-6 ಗುಂಡಿಗಳಿಗೆ ಎಂತ ಮಾಡಿದ್ದೀನಿ ಅಂತಂದರೆ, ಹೊಗೆನ ಇದು ಬೆಂಕಿ ಹಾಕಿ ಅಡಿಕೆ ಸಿಪ್ಪೆಯನ್ನು ಹಾಕೊಂಡು ಸರಿಯಾಗಿದೆ ನೋಡಿ, ಜಾಗವನ್ನು ಸುಟ್ಟಿದ್ದೀನಿ. ಈ ಜಾಗ ಈಗ ಸುಟ್ಟೋದ್ರಿಂದ ಏನಾಗುತ್ತೆ ಅಂತಂದರೆ, ಒರಲೆ ಗಿರ್ಲೆ ಇತ್ತು ಅಂತಂದರೆ ನಮ್ಮ ಗಿಡ ಹಾಳಾಗೋದಿಲ್ಲ. ಅದು ಒಂದು ಕಾರಣಕ್ಕೆ. ಸುಟ್ಟ ಮೇಲೆ ಒಂದು 5-6 ದಿವಸ ಹಾಗೆ ಬಿಡಬೇಕು, ಮಳೆ ಬೀಳ್ತಾ ಇರುತ್ತೆ, ಅದಕ್ಕೆ ಚಲೋ ಆಗುತ್ತೆ. ನೆಕ್ಸ್ಟು ನಾವು ಈ ಹೊಂಗೆ ರೇತಿ ಅಂತ ಕರಿತೀವಲ್ವ, ಉಸ್ಕು, ನೀವೇನಂತ ಕರಿತೀರಿ ಕಮೆಂಟ್ ಮಾಡಿ. ನಾವು ಇದಕ್ಕೆ ಹೊಂಗೆ ಅಥವಾ ರೇತಿ ಅಂತ ಕರಿತೀವಿ. ಈ ರೀತಿ ರೇತಿಯನ್ನು ಹಾಕಬೇಕು. ನೆನಪಿರಲಿ, ಮಳೆ ಇದ್ದೇ ಗೊಬ್ಬರವನ್ನು ಹಾಕೋಕ್ಕೆ ಹೋಗಬೇಡಿ. ಗೊಬ್ಬರವನ್ನು ಹಾಕೋದ್ರಿಂದ ನೇರವಾಗಿ ಮಳೆ ಬೀಳೋದ್ರಿಂದ ಕೊಳೆತು ಹೋದರೂ ಕೂಡ ಹೋಯಿತು. ಆ ಕಾರಣಕ್ಕೆ ಈ ರೇತಿ ಹಾಕೋದು ಯಾಕೆ ಅಂತಂದರೆ, ನೀರು ಆ ಬೇರಿನಿಂದ ಸೀದಾ ನೆಲಕ್ಕೆ ಹೋಗುತ್ತೆ, ಈ ಹಿಡಿದಿಟ್ಕೊಳ್ಳೋದಿಲ್ಲ. ಹಿಡಿದಿಟ್ಕೊಂಡ್ಬಿಟ್ಟು ಅಂತಂದರೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಲೈಟಾಗಿ ಸುಟ್ಕೊಂಡಿರುವುದಕ್ಕೆ ರೇತಿಯನ್ನು ಹಾಕಬೇಕು. ನೀವು ನೆನ್ಪಿಟ್ಕೊರಿ, ಈ ಸುಡದೇ ಇರುವಂತಹ ಈ ಅಡಿಕೆ ಸಿಪ್ಪೆ ಏನಾದರೂ ಇದ್ದರೆ ಇದನ್ನು ತೆಗೆದುಬಿಡಿ. ಇದರಿಂದ ಮತ್ತೆ ಒರಲೆ ಕೂಡ ಬರ್ಬೋದು ಮತ್ತು ವಾಪಸ್. ಹಾಗಾಗಿ ಆ ಥರ ಅದು ಈ ಥರದ್ದೆಲ್ಲ ಇರುವುದನ್ನು ತೆಗೆದುಬಿಟ್ಟು ಗಿಡವನ್ನು ನೆಡೋದು. ಈಗ ಮೊದಲನೇ ಗಿಡವನ್ನು ನೆಡುವಂಥ ಕಾರ್ಯಕ್ರಮ.
ಇಲ್ಲಿ ನೋಡಿ, ಗಿಡವನ್ನು ನೆಡಬೇಕಾದ್ರೆ ನೀವು ಈ ರೀತಿಯಾಗಿ ಮಣ್ಣನ್ನು, ಅದಕ್ಕೆ ಇರುವಂತಹ ಮಣ್ಣನ್ನು ನೀಟಾಗಿ ತೆಗೀರಿ. ಬೇರುಗಳನ್ನು ಹಾಳಾಗಬಾರ್ದು. ಆದರೆ ಹಳೆ ಮಣ್ಣು ಜೊತೆಗೆ ಹಾಕಿದ್ರೂ ಆಗುತ್ತೆ. ಆದರೆ ಈ ರೀತಿ ಬೇರುಗಳನ್ನು ಸರಿಯಾಗಿ ಮಣ್ಣಿನಿಂದ ತೆಗೆದು ಗಿಡವನ್ನು ನೆಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ, ನಿಮಗೆ ಈ ಬೇರಿಗೆ ಹೊಸ ಮಣ್ಣು ತಗೊಳ್ಳೋಕ್ಕೆ ಒಂದು ಈಸಿ ಆಗತ್ತೆ. ಜೊತೆಗೆ ನಮ್ಮ ಕಡೆ ಒಂದು ಹಳ್ಳೀಲಿ ಒಂದು ಪದ್ಧತಿ ಉಂಟು, ನಾವು ಕೂತ್ಕೊಂಡು ಗಿಡವನ್ನು ನೆಡುವುದಿಲ್ಲ. ಯಾಕೆ ಅಂದರೆ ಅದಕ್ಕೆ ನಾವು ಕೊಡುವಂತಹ ರೆಸ್ಪೆಕ್ಟು ಅಂತ ಅದು ಅನ್ನೋಕ್ಕಿಂತನೂ ಕೂತ್ಕೊಂಡು ಹಚ್ಚಿರುವಂತಹ ಗಿಡ ಚೆನ್ನಾಗಿ ಬರೋದಿಲ್ಲ ಅನ್ನೋದು ಒಂದು ಪದ್ಧತಿ ಇದೆ. ಹಾಗಾಗಿ ನಾವು ಹಳ್ಳಿಗಳಲ್ಲಿ ಯಾವುದೇ ಗಿಡನೂ ಕೂಡ ಕೂತ್ಕೊಂಡು ನೆಡುವುದಿಲ್ಲ. ಇದಕ್ಕೀಗ ಇವತ್ತು ನೀರಿನ ಅವಶ್ಯಕತೆ ಇಲ್ಲ, ಯಾಕಂದರೆ ತುಂತುರು ಮಳೆ ಸ್ವಲ್ಪ ಸ್ಲೈಟಾಗಿ ಬೀಳ್ತಾ ಇದೆ. ಈಗ ಉಳಿದಿರೋ ಮಣ್ಣನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. आता ಪೂರ ಲ್ಹಾನ್ जाल्यार मागीर. कुकर.